ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಮಾಚನೂರು ಗ್ರಾಮದ ಯುವಕ ವಿದ್ಯುತ್ ಸ್ಪರ್ಶಿಸಿ ಸಾವು. ಸೋಲಾರ್ ಪವರ್ ಪ್ಲಾಂಟ್ನಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ವಿದ್ಯುತ್ ಕೇಬಲ್ ಸ್ಪರ್ಶ ಸಂಭವಿಸಿ ಓರ್ವ ಯುವಕ ಸ್ಥಳದಲ್ಲೇ ಮೃತಪಟ್ಟ ಘಟನೆ ತಾಲೂಕಿನ ಮಾಚನೂರು ಗ್ರಾಮದ ಸೀಮೆಯಲ್ಲಿರುವ ಮೀರಾ ಸೋಲಾರ್ ಪವರ್ ಪ್ಲಾಂಟ್ನಲ್ಲಿ ಭಾನುವಾರ ಮಧ್ಯಾಹ್ನ ಜರುಗಿದೆ. ಮೃತಪಟ್ಟ ಯುವಕ ಅಜ್ಮೀರ್ ಪಾಷಾ ತಂದೆ ಹಬೀಬ್ ಪಾಷಾ ಸಿರವಾರ ತಾಲೂಕಿನ ಅತ್ನೂರು ಗ್ರಾಮದ ನಿವಾಸಿಯಾಗಿದ್ದಾನೆ. ಮಾಚನೂರು ಗ್ರಾಮದ ಸೀಮೆಯಲ್ಲೇ ಇರುವ 50 ಮೆಗಾವ್ಯಾಟ್ ಸೋಲಾರ್ ಪವರ್ ಪ್ಲಾಂಟ್ನಲ್ಲಿ ಕೆಲಸ ಮಾಡುತ್ತಿದ್ದಾಗ ಕೇಬಲ್ ವಿದ್ಯುತ್ ಸ್ಪರ್ಶಿಸಿ ಯುವಕ ಸಾವಿಗೀಡಾಗಿದ್ದಾನೆ ಎಂದು ತಿಳಿದುಬಂದಿದೆ. ಕಾರ್ಮಿಕರಿಗೆ ಸೇಫ್ಟಿ ಕಿಟ್ ಇಲ್ಲ. ಸೋಲಾರ್ ಪ್ಲಾಂಟ್ನಲ್ಲಿ ಗ್ರಾಸ್ ಕಟ್ಟಿಂಗ್ ಹಾಗೂ ಕೇಬಲ್ ಟೈ ಹಾಕುವ ಕೆಲಸವನ್ನು ಮಾಡುವ ಕಾರ್ಮಿಕರಿಗೆ ಕೈ ಗ್ಲೌಸ್ ಸೇರಿದಂತೆ ಅಗತ್ಯ ಉಪಕರಣಗಳ ಸೇಫ್ಟಿ ಕಿಟ್ ಅನ್ನು ನೀಡದೆ 50 ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟ್ನಲ್ಲಿ ಕೆಲಸ ಮಾಡಿಸುತ್ತಾರೆ ಎಂದು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವ ಕಾರ್ಮಿಕರು ಆರೋಪಿಸಿದ್ದಾರೆ. ಪರಿಹಾರಕ್ಕೆ ಒತ್ತಾಯ. ಸೋಲಾರ್ ಪವರ್ ಪ್ಲಾಂಟ್ನಲ್ಲಿ ಸೇಫ್ಟಿ ಕಿಟ್ ನೀಡದಿರುವ ಪರಿಣಾಮ ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟ ಯುವಕ ಅಜ್ಮೀರ್ ಪಾಷಾ ಕುಟುಂಬ ಬಡತನದಿಂದ ಆರ್ಥಿಕ ಸಂಕಷ್ಟದಲ್ಲಿದ್ದು, ಕೂಡಲೇ ಸೋಲಾರ್ ಪ್ಲಾಂಟ್ ಕಂಪನಿಯಿಂದ ಕುಟುಂಬಕ್ಕೆ ಸೂಕ್ತ ಪರಿಹಾರ ಒದಗಿಸಬೇಕು ಎಂದು ಯುವಕನ ಕುಟುಂಬಸ್ಥರು ಹಾಗೂ ಕಾರ್ಮಿಕರು ಒತ್ತಾಯಿಸಿದ್ದಾರೆ. ಹಿದಾಯತ್ ಜೊತೆ ದೊಡ್ಮನೆ, ಪ್ರಜಾ ನ್ಯೂಸ್, ಸಿರವಾರ.